ಎಲ್ರಿಗೂ ನಮಸ್ಕಾರ, welcome to Hassan Buddies. Video ಹಾಕೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ನಾನು ಇದ್ರದ್ದೆಲ್ಲ ಶಾರ್ಟ್ಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಮಗ ಟೂ ಇಯರ್ಸಿಂದ ಹಾಸ್ಟೆಲಲ್ಲೇ ಇರೋದು. ಈ ಸಲ ಅಣ್ಣನ ಮಗನೂ ಹಾಕಿರೋದ್ರಿಂದ ಇಬ್ಬರು ಹಾಸ್ಟೆಲ್ಗೆ ಹೋಗ್ತಾರೆ. ಊರಿಗೆ ಹೋಗಿ ಇದ್ದಿರಲಿಲ್ಲ, ಮಮ್ಮಿ ಪಪ್ಪ ಬೇಜಾರು ಮಾಡ್ಕೊಂಡಿದ್ರು ಬಂದಿಲ್ಲ ಅಂತ. ಹಾಗಾಗಿ ನಮ್ಮ ಸುಷ್ಮಾ ಪವಿತ್ರ ಮಕ್ಕಳು ಎಲ್ಲರನ್ನೂ ಕರ್ಕೊಂಡ್ಬಿಟ್ಟು ನಾವು ಹುಲ್ಲಳ್ಳಿಗೆ ಹೋದ್ವಿ. ಮಕ್ಕಳೆಲ್ಲ ಅವ್ರದ್ದೇ ಆಟದಲ್ಲಿ ಮುಳುಗೋಗ್ಬಿಟ್ಟಿದ್ರು, ಕಣ್ಣ ಮುಚ್ಚಾಲೆ ಆಟ ಆಡಿಕೊಂಡು. ನಾವು ಅದ್ರ ನೆಕ್ಸ್ಟ್ ಡೇ ತಿಂಡಿಗೆ ಸ್ವಲ್ಪ ಸಾಂಬಾರು ಸೊಪ್ಪೆಲ್ಲ ಸೋಸಿ ಇಟ್ಬಿಟ್ಟು ನಾವು ಕೂಡ ಆಟದಲ್ಲಿ ಜಾಯ್ನ್ ಆಗೋಣ ಅಂತ ಹೊರಟ್ವಿ. ಮಕ್ಕಳು ನಮ್ಮನ್ನು ಬಿಡಲೇ ಇಲ್ಲ, ನೀವು ಬನ್ನಿ ನೀವು ಬನ್ನಿ ಅಂತ ತುಂಬಾ ಹಿಂಸೆ ಮಾಡ್ತಿದ್ರು.
ಸಪ್ರೇಟ್ ಆಡು, ಅವರೇ ಸಪ್ರೇಟ್ ಆಡು. ಒಳಗ್ ಹೋಗಂಗಿಲ್ಲ, ಬನ್ನಿ ಆಚೆ. ಅವನು ಕಾಲ್ ಕಲಿ ಸಿಕ್ಬೇಡ, ಬಾ ನಿನ್ ಕೂರು. ಔಟ್ ಆದ್ಮೇಲೆ.
ಪವಿತ್ರಮ್ಮ ಹುಲ್ಲಳ್ಳಿಗೆ ಬಂದು ತರಕಾರಿ ಕಟ್ ಮಾಡ್ತಾವ್ರೆ. ಆಟ ಆಡಿ ಸುಸ್ತಾಗಿ ಬಂದ್ವಿ. ತುಂಬ ಜನ ಇರೋದ್ರಿಂದ ಬೆಳಗ್ಗೆ ತಿಂಡಿಗೆ ಲೇಟ್ ಆಗುತ್ತೆ ಅಂತ ನೈಟೇ ತರಕಾರಿ ಕಟ್ ಮಾಡಿಬಿಟ್ಟು ನಾವು ಊರಿಗೆ ಹೋದರೆ ವೀಳ್ಯದೆಲೆ ಅಡಿಕೆ ಅದು ಇದ್ದೇ ಇರುತ್ತೆ ಯಾವಾಗ್ಲೂ. ವೀಳ್ಯದೆಲೆ ಅಡಿಕೆ ಹಾಕ್ಕೊಂಡು ನಾವು ಮಲಗಿದ್ದು ಆಲ್ಮೋಸ್ಟ್ ಒಂದು ಎರಡು ಗಂಟೆನೇ ಆಯಿತು. ನಾನು ಊರಿಗೆ ಹೋಗೋಕ್ಕೂ ಮೊದಲೇ ಮಮ್ಮಿಗೆ ಇದೇ ಮಾಡಿ ಮಮ್ಮಿ ಅಂತ ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೆ. ಮಮ್ಮಿನೂ ಮಾಡಿನೇ ತುಂಬ ದಿನ ಆಗಿತ್ತು, ನಾವು ತಿಂದು ತುಂಬ ದಿನ ಆಗಿತ್ತು. ಆಲ್ರೆಡಿ ಈ ರೆಸಿಪಿನ ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಅರ್ಧ ಕೆ ಜಿ ಅಕ್ಕಿನ ಕೆಂಪುಗಾಗೋ ಥರ ಹುರ್ಕೊಂಡು ನೆನೆ ಹಾಕಬೇಕು. ಐವತ್ತು ಗ್ರಾಮ್ ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಟ್ಕೋಬೇಕು. ಹುರಿದಿರೋ ಅಕ್ಕಿ ತಣ್ಣಗಾದ್ಮೇಲೆ ಅದನ್ನು ನೆನೆಸ್ಬೇಕು. ಒಂದು ಗಂಟೆ ನೆನೆಸಿದ ನಂತರ ಅದನ್ನು ಸ್ವಲ್ಪ ದಪ್ಪ ದಪ್ಪಾಗಿ ರುಬ್ಕೋಬೇಕು. ರುಬ್ಬಿರೋದಕ್ಕೆ ಫ್ರೈ ಮಾಡಿರೋ ಕಡಲೆಬೇಳೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಒಂದು ಐದು ಹಸಿರು ಮೆಣಸಿನ್ಕಾಯಿ, ಎರಡು ಬೆಳ್ಳುಳ್ಳಿ, ಒಂದು ಹದಿನೈದು ಗ್ರಾಮು ಜೀರಿಗೆ ಹಾಕ್ಬಿಟ್ಟು ದಪ್ಪ ದಪ್ಪ ರುಬ್ಕೋಬೇಕು.
ಸುಮ್ನೆ ನಿಂತಿದ್ದೀನಿ ಬಿಡಕ್ಕೆ ಕೆಲಸ ಮಾಡ್ಬೇಕಾ.
ಒಂದು ತೆಂಗಿನಕಾಯಿನ ಸಣ್ಣದಾಗಿ ರುಬ್ಕೊಂಡು ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಎರಡು ಕಟ್ಟು ಸಾಂಬಾರ, ಒಂದು ಕಟ್ಟು ಕರಿಬೇವು, ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಒಂದು ಸೌಟಿಗೆ ನೀರು ಹಾಕ್ಬಿಟ್ಟು ಆ ನೀರೊಳಗಡೆ ಹಾಕಿ ಕಳ್ಳಿಸ್ಬಿಟ್ಟು ಮಸಾಲೆ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಒಂದೇ ಕಡೆ ಕೂತ್ಬಿಡುತ್ತೆ ಉಪ್ಪು, ಒಂದು ಕಡೆ ಉಪ್ಪು ಉಪ್ಪು ಒಂದು ಕಡೆ ಸಪ್ಪೆ ಆಗಿಬಿಡುತ್ತೆ. ಇದನ್ನು ತಟ್ಟೆನಲ್ಲಿ ಬೇಯಿಸೋದು. ಆ ತಟ್ಟೆಗೆ ಸ್ವಲ್ಪ ಎಣ್ಣೆ ಸರಬೇಕು ಕೆಳಗಡೆಗೆ, ಇಲ್ಲಾಂದರೆ ಅಂಟುತ್ತೆ. ಇದನ್ನ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಮ್ಮ ಮನೇಲಿ ಜಾಸ್ತಿ ಜನ ಇದ್ದಿದ್ರಿಂದ ಮಮ್ಮಿ ಒಲೆನಲ್ಲೇ ಮಾಡೋದು, ಕುತ್ಕೊಂಡು ಆರಾಮಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದೇನು ದೋಸೆ ತಪ್ಪಲಿ ಇದೆ, ಇದಕ್ಕೆ ಕೆಳಗಡೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದ್ದ ನಂತರ ಒಂದ್ಸಲ ಮೂರು ತಟ್ಟೆ ಬೇಯುತ್ತೆ. ಒಂದು ಹಬೆ ಬೇಯೋದಕ್ಕೆ ಎಂಟರಿಂದ ಹತ್ತು ನಿಮಿಷ ಬೇಕು. ಅದನ್ನು ತೆಗೆದ ನಂತರ ಒಂದು ಬೇಷನಿಗೆ ನೀರು ಹಾಕ್ಬಿಟ್ಟು ಬೇಷನ್ ಒಳಗಡೆ ಹಾಕಬೇಕು. ಕೆಳಗಡೆ ತಳ ಬಿಸಿ ಇರುತ್ತಲ್ಲ, ಆಮೇಲೆ ಕೊಬ್ಬರಿ ಮಿಠಾಯಿ ಕಟ್ ಮಾಡ್ತೀವಲ್ವ, ಆ ಥರ ಕಟ್ ಮಾಡಿದ್ರೆ ಸೂಪರಾಗಿರೋ ಕಾಯಿ ವಡೆ ರೆಡಿ ಆಗುತ್ತೆ. ಇದನ್ನು ಚಟ್ನಿಲೂ ತಿನ್ಬೋದು, ಬಟ್ ಮಸಾಲೆ ಎಲ್ಲ ಹಾಕಿರೋದ್ರಿಂದ ನನಗೆ ಹಂಗೇನೆ ಇಷ್ಟ. ನೈಟು ಒಂದು ಅರ್ಧ ಸೇರು ಅಕ್ಕಿನ ಮಮ್ಮಿ ನೆನೆಸಿದ್ರು. ಅದನ್ನು ಬೆಳಗ್ಗೆ ನೀಟಾಗಿ ವಾಶ್ ಮಾಡಿಕೊಂಡು ಅರ್ಧ ಸೇರಿಗೆ ಒಂದು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋಬೇಕು. ಅದಕ್ಕೂ ಅಷ್ಟೇ ಸಾಲ್ಟನ್ನ ಈ ಸೌಟಿಗೆ ನೀರು ಹಾಕ್ಬಿಟ್ಟು ಹಾಕಿ ಕಳ್ಳಿಸ್ಕೊಳ್ಬೇಕು. ಇದು ಕಾಯಿ ದೋಸೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೇ ಒಂದು ಸೌಟು ಅದಕ್ಕೆ ಬಿಡಬೇಕು, ತೆಳು ಬರಬೇಕು. ಒಂದು ಸೌಟು ಬಿಟ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಹಲ್ಲಾಡಿಸ್ಬಿಟ್ಟು ಅದೇನು ದೋಸೆ ತಪ್ಪಲಿನಲ್ಲಿ ಒಂದು ಎರಡರಿಂದ ಮೂರೇ ನಿಮಿಷ ಅಷ್ಟೇ ಪಟ್ಟಂತ ರೆಡಿ ಆಗುತ್ತೆ. ಇದಂತೂ ತಿಂದರೆ ತಿಂತಾನೇ ಇರಬೇಕು ಅನಿಸುತ್ತೆ. ಸೇಮ್ ಇದನ್ನು ಕೂಡ ತೆಗೆದ ನಂತರ ಒಂದು ಬೇಷನಿಗೆ ನೀರು ಹಾಕ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ ನಂತರ ತೆಗಿಬೇಕು. ಇದಕ್ಕೆಲ್ಲ ಕಾಯಿ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಲಿಮಿಟಲ್ಲಿ ತಿನ್ನಿ, ಯಾಕೆಂದರೆ ಹೊಟ್ಟೆ ತುಂಬಲ್ಲ ಅಂತ ಕೆಲವ್ರಿಗೆ ಅನಿಸುತ್ತೆ, ಎಷ್ಟು ತಿಂದರೂ ತಿಂತಾನೆ ಇರಬೇಕು ಅಂತ. ಲಿಮಿಟಲ್ಲಿ ತಿಂದರೆ ಡೈಜೆಷನ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ಮು ಆಗುತ್ತೆ. ಇದು ಚಟ್ನಿ ಪಲ್ಯ ಎಲ್ಲದಕ್ಕೂ ಚೆನ್ನಾಗಿ ಅನಿಸುತ್ತೆ, ಮತ್ತು ಕಾಯಿ ರಸಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ಈ ಕಾಯಿ ದೋಸೆ ಮಾಡಿದ್ರೆ ಹಂಗೆ ಕಾಯಿ ದೋಸೆ ತಿಂದ್ಬಿಡ್ತೀನಿ, ನನಗೆ ಇದಕ್ಕೆ ಕಾಂಬಿನೇಷನ್ ಅಂತ ಬೇಕಾಗೋದೇ ಇಲ್ಲ. ಸಪ್ಪು ಇದಕ್ಕೆ ಪಲ್ಯ ರೆಡಿ ಮಾಡಿದ್ಲು. ಮೊದಲು ಮಕ್ಕಳಿಗೆಲ್ಲ ತಿನ್ನಿಸಿದ್ವಿ, ಆಮೇಲೆ ನಾವೆಲ್ಲ ಕುತ್ಕೊಂಡು ನೆಮ್ಮದಿಯಿಂದ ತಿಂದ್ವಿ. ಇಲ್ಲಾಂದರೆ ಮಕ್ಕಳು ನಮಗೆ ಸರಿಯಾಗಿ ತಿನ್ನೋಕ್ಕೂ ಬಿಡ್ತಾ ಇರಲಿಲ್ಲ. ಪಪ್ಪ ಮಮ್ಮಿ ಏನೋ ಕೆಲಸ ಇದೆ, ಬೇರೆ ಕಡೆ ಹೋಗಿ ಬರಬೇಕು ಅಂತ ಹೊರಟ್ರು. ಇನ್ನು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನನೇ ಆಗೋಗ್ಬಿಡುತ್ತೆ. ನಾನು ಸೊಪ್ಪು ಇಬ್ಬರು ಸೇರಿಕೊಂಡು ಇದೇನು ಕಾಯಿ ವಡೆ ಕಾಯಿ ದೋಸೆ ಇತ್ತು ಅದನ್ನೆಲ್ಲ ನಾವು ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಗೋಯಿತು. ಎಲ್ಲ ತಿಂದು ಒಂದು ರೌಂಡು ಫುಲ್ಲು ಮಲಗಿದ್ದಾರೆ.
ಒಂದಕ್ಕಿಂತ ಜಾಸ್ತಿ ಬೀಳ್ತಾನೆ ಇಲ್ಲ.
ಮಮ್ಮಿ ಎಲ್ಲ ಇತ್ತಿಲ್ ಬರ ಇತ್ತಿಲ್ ಬರ.
ಎಷ್ಟು ಮನೆ?
ಇದು ಆರು ಮನೆ ಆಟ.
ಅಲ್ಲ ಕಣಕ್ಕ, ಏಳು.
ಏಳು ಮನೆ.
ಒಂದು ಬಾಕ್ಸಾ?
ಎರಡು ಕಣಮ್ಮ, ಎರಡು.
ಮೂರು ಮೂರು ಕಣಿಡಮ್ಮ.
ನಾನು
ಅಯ್ಯೋ ರಾಮ, ನಿಂದು ಕಡ್ದೆ ಆ ಕಾಯ ಕೊಡ್ದೆ ಬಿಟ್ಲಾ?
ಏನಾದ್ರು ಚೌಕ ಬಿಡುತ್ತಾ ಕೈಗೆ? ಹ್ಞೂ ಹ್ಞೂ
ಓ ಆಯ್ತು.
ಅವಳು ಹಂಗೆ ಬೇಗ ಬಿಡ್ತಾಳೆ, ಯಾವ್ದು ಬೇಕಾದ.
ಹನ್ನೆರಡು.
ನಮ್ಮ ಜನಕ್ಕೆ ಹಂಗೆ.
ಎಂಟು ಹೋಯ್ತು.
ಹ್ಮ್, ಅವಳ ಕಲ್ಲು.
ಇಲ್ಲ, ಅವಳ್ದಲ್ವಾ?
ಹಾ,
ಹನ್ನೆರಡು ಮೂರು ಛೇ, ಎರಡು ಬಿದ್ದಿದ್ರು ಆಯ್ತಾ?
ಒಂದು ಬಿಟ್ಟು ಬೇರೆ ಏನು ಬಿದ್ದೇ ಇಲ್ಲ.
ಐದು ಮೂರು ಐದು ಮೂರು ಕೊಡು.
ಪ್ರತಾಪಣ್ಣ ಮೂರು ಲಾಸ್ಟ್ ಅಂತ
ಯಾರಿದ್ದಾರೆ? ಯಾರು ಮಕ್ಳು?
ಇಲ್ಲ ಇಲ್ಲ, ಆಯ್ತು.
ತಶ್ವಿ, ಕೈ ಕಡೆಗ್ ಬಾ.
ಕೊಡಲ್ಲ, ಸಾಕಷ್ಟೇ.
ನಮ್ಮಮ್ಮ ಕೊಡ್ತಾರೆ.
ಹ್ಮ್.
ಎಲ್ಲಿದ್ದೀನಿ ನಾನು?
ನಮ್ದೆಲ್ಲ ಒಂದ್ ಬಟ್ಟೆ ಹಾಕು.
ಆಮೇಲೆ ಬೇಕಾದ್ರೆ ನಿಮ್ ಜೊತೆ ಒಂದೊಂದು ಆಟ ಆಡ್ತೀವಿ.
ಚೌಕಾಬಾರ ಆಡ್ತಾ ಆಡ್ತಾ ಸಂಜೆನೇ ಆಗೋಯ್ತು. ಪಪ್ಪ ಒಂದು ಹಳಸ್ತೆಣ್ಣು ತಂದಿದ್ರು ನಮ್ಮರದ್ದೇನೆ. ನಮ್ಮ ಪವಿತ್ರ ಕುಯ್ತವ್ರೆ. ಈ ಥರ ಹಳಸ್ತೆಣ್ಣು ಕುಯ್ಯೋದನ್ನು ನಾನು ಇದೇ ಫಸ್ಟು ನೋಡಿದ್ದು. ನಮ್ಮ ಕಡೆ ಒಂಥರ ಬೇರೆ ಥರ ಮಧ್ಯಕ್ಕೆ ಸೀಳ್ಬಿಟ್ಟು ಒಂದೊಂದೇ ಶಾಡೆ ಅಂತ ಅಂತಾರೆ, ಅದನ್ನು ತೆಗೆದ್ಬಿಟ್ಟು ಮತ್ತು ಮೇಲ್ಗಡೆ ದಿಂಡು ಕುಯ್ಯೋದು ಕುಯ್ತಾರೆ. ಇವರು ಮಧ್ಯೆ ಒಂದು ಭಾಗ ಮಾಡ್ಬಿಟ್ಟು ತೆಗೆದ್ರು. ನನಗೆ ಅದನ್ನು ಸೇಮ್ ಬೋಟ್ ಥರ ಬೋಟ್ ನೋಡ್ದಂಗೆ ಅನಿಸ್ತಿತ್ತು. ಊರಿಗೆ ಬಂದು ಈ ಥರ ಉಳ್ಕೊಂಡು ನಾನು ತುಂಬ ತಿಂಗಳುಗಳೇ ಆಗೋಗಿತ್ತು. ಕೆಲಸದ ಬಿಸಿನಲ್ಲಿ ಎಲ್ಲಿಗೂ ಹೋಗೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಜನಕ್ಕೆ ಬಂದರೆ ಅಷ್ಟೇ ಅಲ್ಲಿ ಇಲ್ಲಿ ಓಡಾಡೋದು, ಇಲ್ಲಾಂದರೆ ನಮ್ಮ ಕೆಲಸ ಮನೆ ಅಷ್ಟೇ ಆಗೋಗ್ಬಿಡುತ್ತೆ. ನೈಟ್ ಆಯಿತು, ಇನ್ನು ಹೊರಡಬೇಕು ಎಲ್ಲರೂ. ಮತ್ತು ಬೆಳಗ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು. ಒಂಥರ ಹೊರಡುವಾಗ ಬೇಜಾರು. ಮಕ್ಕಳೆಲ್ಲ ರಜಾ ಅಂತ ಇಲ್ಲೇ ಇದ್ದರು, ಇನ್ನು ಅವ್ರನ್ನ ಸ್ಕೂಲಿಗೆ ಬಿಡೋ ಟೈಮು ಬಂದಾಯಿತು. ಬರುವಾಗ ಇರೋ ಖುಷಿ ಹೋಗೋಗಿರಲ್ಲ. ಬರುವಾಗ ಇನ್ನೂ ಹೋಗೋ ಟೈಮ್ ಆಗಲಿಲ್ವ ಊರಿಗೆ, ಇನ್ನು ಯಾವಾಗ ಹೋಗೋದು ಅನ್ನಿಸ್ತಾ ಇರುತ್ತೆ. ಬಂದು ಒಂದು ನೈಟ್ ಕಳೆದು ಬೆಳಗ್ಗೆ ಆಗೋಷ್ಟರಲ್ಲಿ ಸಂಜೆ ಹಾಗೆ ಹೋಗುತ್ತೆ, ಹೆಂಗಾಗತ್ತೆ ಅಂತ ಗೊತ್ತಾಗೋದೇ ಇಲ್ಲ. ಮಕ್ಳದ್ದು ಇನ್ನೂ ಏನೂ ತಗೊಂಡಿಲ್ಲ, ಅವರಿಗೆ ಏನೇನು ಬೇಕು ಇನ್ನೂ ಪ್ಯಾಕಿಂಗು ಮಾಡಿಲ್ಲ. ಅದೊಂದು ಎರಡು ಮೂರು ದಿನ ಹಾಗೆ ಹೋಗುತ್ತೆ. ಇನ್ನು ಬಿಡೋ ಟೈಮು ಬಂದೇ ಹೋಗುತ್ತೆ. ಇನ್ನು ಊರಿಗೆ ಬರಲ್ಲ ಅವರಿಬ್ಬರೂ. ಇನ್ನು ಏನಿದ್ರು ನೆಕ್ಸ್ಟ್ ರಜಕ್ಕೆ ಬಂದಾಗಲೇ ಬರೋದು. ಹಾಗೆ ಊರಲ್ಲಿರೋ ಎಲ್ರಿಗೂ ಕೂಡ ಹಗ್ ಮಾಡಿ ಬಾಯ್ ಹೇಳ್ಬಿಟ್ಟು ಇನ್ನು ಹೊರಡೋದೆ.
ವಿಂಡೋ ಸೈಡ್ ಕೂಡಕ್ಕಾಗಲ್ಲ, ವಿಂಡೋ ಇಲ್ಲ.
ಬಿಡಲ್ಲ ಬಾ ನೀನ.
ಪಪ್ಪಿ ಕೊಡು, ಹೋಗಿ ಬಿಡ್ತೀನಿ.
ನಂಗ್ ಕೊಡು. ಅಕ್ಕ ಕೊಡು ಮಗ್ಳೇ.
ಅಯ್ಯೋ, ತೂಕ ಐತ ಮಗ. ಅಲ್ಲ ಅಲ್ಲ.
ನಾವೆಲ್ಲ ಹೊರಟು ಬಂದ್ವಿ. ಆಮೇಲೆ ಮಮ್ಮಿ ಪಪ್ಪ ಹೇಳ್ತಾಯಿದ್ರು ಫೋನ್ ಮಾಡಿ, ಮಳೆ ಬಂದು ನಿಂತಂಗೆ ಆಗ್ಬಿಡ್ತು, ಇಬ್ಬರಿಗೆ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಹೋಗಿ ಆರಾಮಾಗಿ ಊರಿಗೆ ಹೋಗಿ ಒಂದು ದಿನ ಇದ್ದು ಬಂದ್ವಿ. ಒಂಥರ ಖುಷಿ ಆಗೋಯ್ತು. ನಮ್ಮ ಪವಿತ್ರ ಸುಷ್ಮಾ ಹೇಳ್ತಾಯಿದ್ರು, ಅಕ್ಕ ಹೋಗ್ತಾ ಇರೋಣ ಇನ್ನು ನಮಗೂ ಖುಷಿ ಆಯಿತು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.